I invite our dedicated and ever-enthusiastic coordinator, Ms. Kechama. I invite our dedicated and ever-enthusiastic coordinator.
ಎಲ್ರಿಗೂ ನಮಸ್ಕಾರ. ದೊಡ್ಡ ದೊಡ್ಡ ಜರ್ನಲಿಸ್ಟ್ ಎಲ್ಲ ವೇದಿಕೆ ಮೇಲಿದ್ದಾರೆ, ನನ್ನನ್ನೇ ಮೊದಲು ಮಾತಾಡು ಅಂತ ಹೇಳ್ಬಿಟ್ರು. ನನಗೆಲ್ಲದಕ್ಕಿಂತ ಇವಾಗ ತುಂಬಾ ಕುತೂಹಲದಿಂದ ಕಾಡ್ತಾ ಇರೋ ಪ್ರಶ್ನೆ ಏನು ಅಂತಂದ್ರೆ, ನಿಮ್ಮ ಮಕ್ಕಳನ್ನ ಪೋಷಕರು ಇಂಥ ಒಂದು ಸರ್ವತೋಮುಖ ಬೆಳವಣಿಗೆ ಆಗುವಂಥ ಶೈಕ್ಷಣಿಕ ಸಂಸ್ಥೆಯಲ್ಲಿ ಓದಿಸ್ತಾ ಇದ್ದೀರಾ ಅಂದ್ರೆ ನಿಮಗೆ ಇವತ್ತು ಯಾವ ರೀತಿಯಾದಂಥ ಒಂದು ಭಾವನೆ ಇದೆ ಅಂತ ತಿಳ್ಕೊಳ್ಬೇಕು ಅಂತ ನನಗೆ ತುಂಬಾ ಆಸೆ ಆಗ್ತಾ ಇದೆ. ಯಾಕೆಂತಂದ್ರೆ ಎಷ್ಟೋ ಜನರಿಗೆ ಮನೆಯಲ್ಲಿ ಮಕ್ಕಳಿಗೆ ಸಮಯ ಕೊಡೋದಕ್ಕೆ ಆಗಲ್ಲ, ಅದು ತಪ್ಪು ಅಂತ ನಾನು ಹೇಳಲ್ಲ, ಇವತ್ತಿನ ಪರಿಸ್ಥಿತಿ ಆ ರೀತಿಯಾಗಿದೆ. ಹಾಗೇನೆ ಮಕ್ಕಳು ಕೂಡ ಮನೆಗಿಂತ ಹೆಚ್ಚಾಗಿ ಶಾಲೆಯಲ್ಲಿ ಅವ್ರ ಸಮಯವನ್ನ ಕಳೀತಾರೆ. ಹಾಗಾಗಿ ಅವ್ರ ಬೆಳವಣಿಗೆ ಆಗೋದು ಶಾಲೆನಲ್ಲೇ. ಯಾವ ರೀತಿಯಾದಂಥ ಶಾಲೆಗೆ ನಾವು ಹಾಕ್ತೀವಿ ಮಕ್ಕಳನ್ನ ಅನ್ನೋದು ಬಹಳ ಬಹಳ ಮುಖ್ಯ ಆಗುತ್ತೆ ಇವತ್ತಿನ ಕಾಲದಲ್ಲಿ. ಇವತ್ತು ನೈಪುಣ್ಯೋತ್ಸವ ನಮ್ಮ ಕಲಾಮಂದಿರಕ್ಕೆ ಬಂದಾಗ ಒಳಗಡೆ ಬರ್ತಿದ್ದ ಹಾಗೇನೆ, ಇದೇನಾ ನಮ್ಮ ಕಲಾಮಂದಿರ, ನಾನು ಮೈಸೂರಿನವಳು, ಇಲ್ಲೇ ಹುಟ್ಟಿ ಬೆಳೆದಿದ್ದು, ಇದೇನಾ ನಮ್ಮ ಕಲಾಮಂದಿರ ಅನ್ನೋಷ್ಟು ಸಂಶಯ ಬರುವಂಥ ಮಟ್ಟಿಗೆ ಕಲಾಮಂದಿರನೇ ನೈಪುಣ್ಯ ಶೈಕ್ಷಣಿಕ ಸಂಸ್ಥೆಯವರು ಬದಲಾಯಿಸ್ಬಿಟ್ಟಿದ್ದಾರೆ ಎಲ್ಲ. ನೋಡಿ, ಶಿಸ್ತು ಮತ್ತೆ ನಮ್ಮ ಸಂಸ್ಕೃತಿ ಎರಡನ್ನೂ ಜೊತೆಗೆ ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡಿರುವಂತಹ ಈ ಇವತ್ತು ಒಂದಿನ ಸಾಕು, ಹೇಳ್ತಾರಲ್ವ, ಒಂದು ಅಗಳು ನೋಡಿದ್ರೆ ಸಾಕು ಅನ್ನ ಬೆಂದಿದೆಯೋ ಇಲ್ವೋ ಅಂತ ನೋಡೋದಕ್ಕೆ. ಇವತ್ತು ಒಂದಿನ ಕಾರ್ಯಕ್ರಮ ಸಾಕು ನಮಗೆ ತಿಳ್ಕೊಳ್ಳೋದಕ್ಕೆ. ನೈಪುಣ್ಯ ಶೈಕ್ಷಣಿಕ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳು ಏನನ್ನು ಕಲಿತಾ ಇದ್ದಾರೆ, ಯಾವ ರೀತಿಯಾದಂತಹ ಮಾನವರಾಗ್ತಾ ಇದ್ದಾರೆ ಅನ್ನೋದು ತುಂಬಾ ಚೆನ್ನಾಗಿ ಕಂಡುಬರುತ್ತೆ. ನಮ್ಮ ರಘು ಸರ್ ಹೇಳ್ತಾ ಇದ್ರು, ಇಲ್ಲಿ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಅವರ ಒಂದು ಆಸಕ್ತಿ ಯಾವುದಿದೆ ಅಂತ ಕಂಡು ಹಿಡಿಯುವಂತಹ ಜಾಗ ಅಂತ. ಬರೀ ಮಾತಿನಲ್ಲಿ ಹೇಳೋದು ಸುಲಭ, ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರೋದು ಬಹಳ ಕಷ್ಟ. ತುಂಬಾ ಜನರಿಂದ ಅದಾಗಲ್ಲ. ಆದ್ರೆ ಇಲ್ಲಿ ಬಂದ ತಕ್ಷಣ ಮೇಡಮ್ ನನ್ನನ್ನು ಟೂರ್ ಕರ್ಕೊಂಡು ಹೋದ್ರು. ಅಲ್ಲಿ ಸಾಕಷ್ಟು ಚಟುವಟಿಕೆಗಳು ನನಗೆ ತುಂಬಾ ಇಷ್ಟ ಆಯ್ತು. ಅದರಲ್ಲಿ ನಿಜವಾಗ್ಲೂ ನನಗೆ ಮನ ಮುಟ್ಟದಂಥದ್ದು ಒಂದು ತೋಟಗಾರಿಕೆ. ಚಿಕ್ಕ ಮಕ್ಳ ಕೈಲಿ ಶಾಲೆನಲ್ಲೇ ತೋಟಗಾರಿಕೆ ಮಾಡಿಸ್ತಾರೆ. ಮಕ್ಕಳೇ ಹಣ್ಣು ತರಕಾರಿನ ಬೆಳೆದು ಅವರೇ ಕಿತ್ತು ಅವರೇ ಮಾರಾಟ ಮಾಡಿ ಅದರಿಂದ ಬರೋ ಹಣದಲ್ಲಿ ಪುಸ್ತಕವನ್ನ ಕೊಂಡುಕೊಂಡು ಅವರ ಲೈಬ್ರರಿಗೆ ಕೊಡ್ತಾರೆ.
ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಅಂತ ಬಸವಣ್ಣನವರು ಅವರ ಒಂದು ವಚನ ಯಾಕೆ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಲೆಯತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆಯತ್ತಿ ಉರಿದರೆ ನಿಲ್ಲಬಹುದೇ ಅಂತ. ಒಲೆಯತ್ತಿ ಉರಿದ್ರೆ ಆರಿಸ್ಬೋದು, ಭೂಮಿನೇ ಹತ್ಕೊಂಡು ಉರಿದ್ರೆ ಎಲ್ಲಿಂದ ಆರಿಸೋದು?
ಹಾಲು, ತಾಯಿ ಹಾಲೇನೆ ವಿಷ ಆಗ್ಬಿಟ್ರೆ ಎಲ್ಲಿಗೆ ಹೋಗೋದಂತ. ಇವತ್ತು ಒಂದು ಲೇಖನ ಓದಿದೆ, ತಾಯಿ ಕುಡಿಸ್ತಾ ಇರ್ತಕ್ಕಂಥ ಮೊಲೆ ಹಾಲಿನಲ್ಲಿ ಕೂಡ ಇವತ್ತು ವಿಷಯುಕ್ತವಾದ ಅಂಶಗಳು ಬರ್ತಾ ಇದೆ ಅಂದರೆ ನಮ್ಮ ಪರಿಸರ ಎಷ್ಟು ಕೆಡ್ತಾ ಇದೆ, ನಮ್ಮ ಆಹಾರ ಪದ್ಧತಿ ಎಷ್ಟು ಕೆಡ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಗಮನಿಸಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ಜೊತೆಗೆ ಅವರಿಗೆ ಒಳ್ಳೆಯ ಆಹಾರ ಪ್ರಜ್ಞೆ, ಪರಿಸರ ಪ್ರಜ್ಞೆ, ದೇಶ ಪ್ರೇಮ, ನಾಡ ಪ್ರೇಮ ಇವೆಲ್ಲವೂ ಒಟ್ಟೊಟ್ಟಿಗೆ ಬರಬೇಕು. ಮತ್ತು ಪ್ರಾಥಮಿಕ ಶಿಕ್ಷಣದ ಹಂತದಲ್ಲೇ ಆ ಮಗುವಿಗೆ ಏನು ಬೇಕು ಅನ್ನುವುದನ್ನು ನಾವು ಗುರುತಿಸ್ಕೊಳ್ಬೇಕು. ಇವತ್ತೆಲ್ಲರೂ ಸಾಫ್ಟ್ವೇರು, ಇಂಜಿನಿಯರಿಂಗು ಇವೆಲ್ಲವನ್ನು ಇವತ್ತು ಆಯ್ಕೆ ಮಾಡ್ಕೊಳ್ತೀವಿ. ಆದರೆ ಇವತ್ತು ಭಾಳ ದೊಡ್ಡ ದೊಡ್ಡ ಅವಕಾಶಗಳು ಶಿಕ್ಷಣದಲ್ಲಿದ್ದಾವೆ. ಮೊನ್ನೆಯಷ್ಟೇ ಅಂಕಿಅಂಶಗಳ ಪ್ರಕಾರ ಹೋದರೆ ಇಂಜಿನಿಯರಿಂಗ್ ಕಾನ್ವೆಂಟ್ನಲ್ಲಿ 26,848 ಸೀಟ್ಗಳಿದ್ದರೆ ಅದು ಫಿಲ್ ಆಗಿರ್ತಕ್ಕಂಥದ್ದು ಕೇವಲ 8,000. ಮೂರನೇ ಒಂದು ಭಾಗದಷ್ಟು ಕೂಡ ಇವತ್ತು ಇಂಜಿನಿಯರಿಂಗ್ ಸೀಟ್ ಫಿಲ್ ಆಗ್ತಾ ಇಲ್ಲ. ಯಾಕೆಂದರೆ ಉದ್ಯೋಗಗಳು ಸಿಗ್ತಾ ಇಲ್ಲ. ಸಾಫ್ಟ್ವೇರ್ ಉದ್ಯೋಗಿಗಳು ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಇವತ್ತು ನಿರುದ್ಯೋಗಿಗಳಿದ್ದಾರೆ. ಆದ್ದರಿಂದ ನಮ್ಮ ಪ್ರಾಥಮಿಕ ಹಂತದಲ್ಲೇ ಮಗುವಿಗೆ ಏನು ಬೇಕು, ಮಗುವಿನ ಸಾಮರ್ಥ್ಯಕ್ಕೆ ಏನು ಬೇಕು, ಮಗುವಿನ ಪ್ರತಿಭೆ ಏನಿದೆ, ಮಗುವಿನ ಇಚ್ಛಾಶಕ್ತಿ ಏನಿದೆ, ಮಗುವಿನ ಆಸಕ್ತಿ ವಲಯ ಏನಿದೆ, ಇವೆಲ್ಲವನ್ನೂ ಗುರುತಿಸಿ ಉತ್ತಮವಾದ ಸತ್ಪ್ರಜೆಯನ್ನ, ಉತ್ತಮವಾದ ಮಾನವ ಸಂಪನ್ಮೂಲವನ್ನ, ಉತ್ತಮವಾದ ಗುರಿ ಸಾಧಕನನ್ನ ಸೃಷ್ಟಿ ಮಾಡಬೇಕೆನ್ನುವುದೇ ನಮ್ಮ ನೈಪುಣ್ಯದ ಧ್ಯೇಯ ಉದ್ದೇಶ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ಕೇಳ್ತಾ ಹೆಚ್ಚು ಮಾತನಾಡದೆ ಮುಂದೆ ಅತಿಥಿಗಳ ಮಾತನಾಡೋರಿದ್ದಾರೆ. ನಿಮಗೆಲ್ಲರಿಗೂ ವಂದಿಸಿ ನಿಮ್ಮ ಸಹಕಾರಕ್ಕೆ 2 ವರ್ಷದಲ್ಲಿ ಇವತ್ತು ನೈಪುಣ್ಯ 1,000ದಷ್ಟು ಎರಡೂ ಕ್ಯಾಂಪಸ್ನಿಂದ 3-4ನೇ ವರ್ಷ ಇವತ್ತು ಹೊಸ ಕ್ಯಾಂಪಸ್ಗೆ ದಟ್ಟಗಳ್ಳಿ ಕ್ಯಾಂಪಸ್ 2ನೇ ವರ್ಷ ಆಚರಿಸ್ತಾ ಇದ್ದೀವಿ. 1,000ದಷ್ಟು ಮಕ್ಕಳು ಇವತ್ತು ನಮ್ಮನ್ನು ನಂಬಿ ನಮ್ಮ ಪೋಷಕರು ನಮ್ಮ ಶಾಲೆಗೆ ಸೇರ್ಪಡೆ ಮಾಡಿದ್ದಾರೆ ಅಂದರೆ ಅದು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆ, ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ನಂಬಿಕೆಯನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸಮರ್ಪಣಾ ಮನೋಭಾವದಿಂದ ನಾವು, ನಮ್ಮ ಅಧ್ಯಾಪಕ ವರ್ಗ, ಅಧ್ಯಾಪಕೇತರ ವರ್ಗ ನಿಮ್ಮೊಂದಿಗಿರುತ್ತೇವೆ. ನಾವು ನಿಮ್ಮೊಂದಿಗಿದ್ದರೆ ಸಾಲದು, ನೀವು ನಮ್ಮೊಂದಿಗಿರಬೇಕು ಅನ್ನುವಂಥ ಮಾತನಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
I invite our dedicated and ever enthusiastic coordinator, Ms. Kechama. I invite our dedicated and ever enthusiastic coordinator.